ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಚೈತ್ರ ಅಮಾವಾಸ್ಯೆ ಅಥವಾ ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಬಂದಿದೆ. ಈ ವರ್ಷದ ವೈಶಾಖ ಅಮಾವಾಸ್ಯೆಯನ್ನ ಏಪ್ರಿಲ್ ಇಪ್ಪತ್ತೇಳರಂದು ಭಾನುವಾರ ಆಚರಿಸಲಾಗುವುದು. ವೈಶಾಖ ಅಮಾವಾಸ್ಯೆಯಂದು ಕೆಲವೊಂದು ಕೆಲಸಗಳು ನಿಷೇಧವಾಗಿದ್ದರೆ ಇನ್ನು ಕೆಲವೊಂದು ಕೆಲಸಗಳನ್ನು ಮಾಡುವುದು ಕಡ್ಡಾಯವಾಗಿರುತ್ತದೆ. ವೈಶಾಖ ಅಮಾವಾಸ್ಯೆಯ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡಬೇಕು, ವೈಶಾಖ ಅಮಾವಾಸ್ಯೆಯ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡಬಾರ್ದು? ಕಪ್ಪು ದಾರ ಮತ್ತು ನಿಂಬೆ ಹಣ್ಣಿನಿಂದ ಈ ಚಿಕ್ಕ ಕೆಲಸ ಮಾಡಿ ಸಾಕು. ಅಮಾವಾಸ್ಯೆ ದಿನ ಈ ಕೆಲಸಗಳನ್ನು ಮಾಡಿದರೆ ದೈವ ಬಲ ಪ್ರಾಪ್ತಿಯಾಗುತ್ತದೆ. ಈ ನಿಯಮಗಳನ್ನು ಪಾಲಿಸಿ ಅಮಾವಾಸ್ಯೆ ದಿನ ಕಪ್ಪು ಬಣ್ಣದ ದಾರದಿಂದ ಈ ಒಂದು ಕೆಲಸವನ್ನು ಮಾಡಿದರೆ ನಿಮಗಿರುವಂತಹ ಕಷ್ಟಗಳು ಕೊಂಚವಾದರೂ ಕಡಿಮೆಯಾಗಿ ಮನಸ್ಸಿಗೆ ನೆಮ್ಮದಿ ಹಾಗೂ ಕುಟುಂಬದ ಏಳಿಗೆ ಅನ್ನೋದು ಆಗ್ತಾ ಹೋಗುತ್ತೆ. ವೈಶಾಖ ಅಮಾವಾಸ್ಯೆಯ ದಿನದಂದು ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಲಾಗುತ್ತದೆ. ಈ ದಿನದಂದು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವ ಮೂಲಕ ಉಪವಾಸವನ್ನು ಆಚರಿಸುತ್ತಾರೆ. ಇಷ್ಟು ಮಾತ್ರವಲ್ಲ, ಸ್ನಾನ ದಾನದ ಜೊತೆಗೆ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ ಈ ದಿನದಂದು ವಟಸಾವಿತ್ರಿ ವ್ರತವನ್ನು ಆಚರಿಸುತ್ತಾರೆ. ಈ ಕಾರಣಕ್ಕಾಗಿ ಅಮಾವಾಸ್ಯೆಯನ್ನು ವಿಶೇಷವಾಗಿ ಮಂಗಳಕರ ಮತ್ತು ಪುಣ್ಯವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಭಾನುವಾರ ಬರುವ ಅಮಾವಾಸ್ಯೆಯು ಶುಭ ಫಲಿತಾಂಶಗಳನ್ನು ನೀಡಲಿದೆ. ಈ ಅಮಾವಾಸ್ಯೆಯಂದು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಈ ಒಂದು ಅಮಾವಾಸ್ಯೆಯ ದಿನ ಬೆಳಿಗ್ಗೆ ಐದು ಗಂಟೆಯಿಂದ ಏಳರ ಸಮಯದಲ್ಲಿ, ಮಧ್ಯಾಹ್ನದ ಸಮಯದಲ್ಲಿ ಹಾಗೂ ಸಂಜೆ ಐದು ಗಂಟೆಯಿಂದ ಆರರ ಒಳಗಾಗಿ ಯಾವುದೇ ಕಾರಣಕ್ಕೂ ನಿದ್ರೆಯನ್ನು ಮಾಡಬಾರದು. ಈ ಒಂದು ಅಮಾವಾಸ್ಯೆಯ ದಿನ ತಲೆಯ ಸ್ನಾನವನ್ನು ತಪ್ಪದೆ ಮಾಡಬೇಕು. ಆದರೆ ತಲೆಗೆ ಶಾಂಪೂವನ್ನು ಹಾಕೋದಾಗಿರಬಹುದು, ಸೀಗೆಕಾಯಿ ಬಳಸಿ ಸ್ನಾನವನ್ನು ಮಾಡೋದಾಗಿರಬಹುದು ಮಾಡಬಾರದು. ಬದಲಾಗಿ ತಲೆಯ ಮೇಲೆ ಕೇವಲ ನೀರನ್ನಷ್ಟೇ ಹಾಕಿಕೊಂಡು ತಲೆ ಸ್ನಾನವನ್ನು ಮಾಡಬೇಕಾಗುತ್ತೆ. ಈ ಒಂದು ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ನಿಮ್ಮ ಮನೆಗೆ ಸಮೀಪದಲ್ಲಿರುವಂಥ ದೇಗುಲಕ್ಕೆ ತೆರಳಿ ನೀವೇ ನಿಮ್ಮ ಕೈಯಿಂದ ತಯಾರು ಮಾಡಿದಂತಹ ನಿಂಬೆಹಣ್ಣಿನ ಚಿತ್ರಾನ್ನ ಅಲ್ಲಿ ಬಂದಿರುವಂತಹ ಭಕ್ತರಿಗೆ ಹಂಚಿದರೆ ರಾಹು ಹಾಗೂ ಕೇತು ಗ್ರಹಗಳ ಬಲ ಹೆಚ್ಚಾಗಿ ಅದ್ಭುತ ಫಲಗಳುಂಟಾಗುತ್ತದೆ. ಹಾಗೆಯೇ ಈ ಒಂದು ಅಮಾವಾಸ್ಯೆಯ ದಿನ ಹೊಸ ಕೆಲಸಗಳನ್ನು ಆರಂಭಿಸಬಾರದು. ಆಕಸ್ಮಿಕವಾಗಿ ಈಗಾಗಲೇ ಯಾವುದಾದರೂ ಒಂದು ಕೆಲಸವನ್ನು ಆರಂಭ ಮಾಡಿದರೆ ಅದನ್ನು ಈ ಒಂದು ಅಮಾವಾಸ್ಯೆಯ ದಿನ ನಿಲ್ಲಿಸೋಕೆ ಹೋಗಬಾರದು. ಹಾಗೆಯೇ ಈ ಒಂದು ಅಮಾವಾಸ್ಯೆಯ ದಿನ ಅರಳಿ ವೃಕ್ಷದ ಮುಂದೆ ನಿಂಬೆಹಣ್ಣಿನ ದೀಪವನ್ನಿಟ್ಟು ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ಹನ್ನೆರಡು ಬತ್ತಿಗಳನ್ನು ಬಿಡಿಬಿಡಿಯಾಗಿ ಕೂರಿಸಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ನಂತರ ಅರಳಿ ಮರಕ್ಕೆ ಭಕ್ತಿ ಭಾವದಿಂದ ಹನ್ನೆರಡು ಪ್ರದಕ್ಷಿಣೆಯನ್ನು ಹಾಕಿ ಮನೆಗೆ ಬರಬೇಕು. ಹೀಗೆ ಅಮಾವಾಸ್ಯೆಯ ದಿನ ಮಾಡುವುದರಿಂದ ಅನೇಕ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಕಾಡಿಸುವಂಥ ಕಾರ್ಯದ ಅಡೆತಡೆಗಳು ದೂರವಾಗಿ ಪ್ರತಿ ಕೆಲಸದಲ್ಲೂ ಜಯ ಹಾಗೂ ಹಣದ ನೆಮ್ಮದಿ ಅನ್ನುವುದು ಪ್ರಾಪ್ತಿಯಾಗುತ್ತದೆ.
ಅಮಾವಾಸ್ಯೆ ಆಗಿರೋದ್ರಿಂದ ನಿಮ್ಮ ಎಡಗಾಲಿಗೆ ತಪ್ಪದೆ ಕಪ್ಪು ಬಣ್ಣದ ದಾರವನ್ನ ಸಂಕಲ್ಪಪೂರ್ವಕವಾಗಿ ಕಟ್ಟಿಕೊಳ್ಳಬೇಕು. ನಿಮಗಿರುವಂತಹ ಎಲ್ಲ ನರದೋಷ, ನರಪೀಡೆ, ಶತ್ರುಕಾಟ, ಅಕ್ಕಪಕ್ಕದವರ ಸಂಬಂಧಿಕರ ದೃಷ್ಟಿದೋಷಗಳು ಕಳೆದು ಹೋಗಲೆಂದು ಪ್ರಾರ್ಥನೆಯನ್ನ ಮಾಡಿ ಕಪ್ಪು ದಾರವನ್ನ ಕಟ್ಟಿಕೊಳ್ಬೇಕು. ಮತ್ತೆ ಮುಂದಿನ ಅಮಾವಾಸ್ಯೆ ದಿನ ಬಂದಾಗ ಎಕ್ಕದ ಗಿಡದ ಮೇಲೆ ಮೇಲೆ ಆ ಒಂದು ಕಪ್ಪು ದಾರವನ್ನ ಬಿಚ್ಚಿ ಕರ್ಪೂರದ ಜೊತೆ ಈ ಒಂದು ದಾರವನ್ನ ಸುಡಬೇಕಾಗುತ್ತೆ. ಹೀಗೆ ಪ್ರತಿ ಅಮಾವಾಸ್ಯೆ ಮಾಡ್ತಾ ಬಂದರೂ ಕೂಡ ನಿಮಗೆ ಎದುರಾಗುವಂತಹ ಶತ್ರು ಬಾಧೆಗಳು, ದೃಷ್ಟಿದೋಷಗಳು ನಿಮ್ಮನ್ನ ಬಾಧಿಸುವುದಿಲ್ಲ. ಈ ಅಮಾವಾಸ್ಯೆಯ ದಿನ ಅಪ್ಪಿತಪ್ಪಿಯೂ ಕೂಡ ಆರೋಗ್ಯವಂತರು ಆಹಾರ ಅಥವಾ ಭೋಜನವನ್ನ ರಾತ್ರಿ ಸಮಯದಲ್ಲಿ ಸೇವನೆ ಮಾಡಬಾರದು. ಬದಲಾಗಿ ಅಲ್ಪ ಆಹಾರವನ್ನ ಸೇವಿಸಬೇಕು. ಲೈಟಾಗಿ ಏನಾದರೂ ತಿನ್ನಬೇಕು, ಅನ್ನವನ್ನ ತ್ಯಜಿಸಬೇಕಾಗುತ್ತದೆ. ಇದರ ಜೊತೆಗೆ ಈ ಒಂದು ಅಮಾವಾಸ್ಯೆಯ ದಿನ ನಿಮ್ಮ ಮನೆಗೆ ಸಮೀಪದಲ್ಲಿರುವಂತಹ ಶಕ್ತಿ ದೇವತೆ ಅಂದರೆ ಗ್ರಾಮ ದೇವತೆಯರ ದರ್ಶನವನ್ನ ಮಾಡಬೇಕಾಗುತ್ತೆ. ಗ್ರಾಮ ದೇವತೆಯ ಅನುಗ್ರಹ ಇರುತ್ತೋ ಅವರಿಗೆ ಹಾಗೂ ಅವರ ಕುಟುಂಬಕ್ಕೆ ಆರೋಗ್ಯ ಸಮಸ್ಯೆಗಳು, ಶತ್ರು ಕಾಟಗಳು ಬರುವುದಿಲ್ಲ. ಹಣದ ಸಮಸ್ಯೆ ಕ್ರಮೇಣ ಕಡಿಮೆಯಾಗಿ ನೆಮ್ಮದಿಯ ಜೀವನ ಅನ್ನೋದಿರುತ್ತೆ. ಆದ್ದರಿಂದ ಶಕ್ತಿಶಾಲಿ ಅಮಾವಾಸ್ಯೆ ದಿನ ಮೊಸರನ್ನವನ್ನ ಗ್ರಾಮ ದೇವತೆಯ ಆಲಯದಲ್ಲಿ ನೈವೇದ್ಯವಾಗಿ ಅರ್ಪಿಸಬೇಕು. ದೇಗುಲದಲ್ಲಿ ಮಜ್ಜಿಗೆ ಹಾಗೂ ಪಾನಕದ ಜೊತೆಗೆ ಒಂದು ತೆಂಗಿನಕಾಯಿಯನ್ನು ಒಡೆದು ಅದರ ಚೂರುಗಳೊಂದಿಗೆ ಭಕ್ತರಿಗೆ ಹಂಚಬೇಕು. ಇದರಿಂದ ಸಕಲ ಪಾಪಕರ್ಮಗಳು ಕಳೆಯುವುದರ ಜೊತೆಗೆ ನಿಮ್ಮ ನಿತ್ಯ ಜೀವನದ ಕಷ್ಟಗಳು ದೂರವಾಗಿ ಮಾಡುವ ಕೆಲಸದಲ್ಲಿ ಯಶಸ್ಸು ಪ್ರಾಪ್ತಿಯಾಗಿ ಗ್ರಾಮ ದೇವತೆಯ ರಕ್ಷಣೆ ಅನ್ನೋದು ಕೂಡ ಉಂಟಾಗುತ್ತೆ. ಈ ಅಮಾವಾಸ್ಯೆಯ ದಿನ ಶಿವ ಹಾಗೂ ಪಾರ್ವತಿ ದೇವಿಯ ದರ್ಶನವನ್ನ ಮಾಡಿ ಅದೇ ದೇಗುಲದಲ್ಲಿ ಒಂದು ಹತ್ತು ನಿಮಿಷಗಳ ಧ್ಯಾನವನ್ನ ಮಾಡಿ ಮನೆಗೆ ಬರಬೇಕು. ಇದರಿಂದ ಮಾನಸಿಕ ಪ್ರಶಾಂತತೆ ಹಾಗೂ ದೈವಬಲ ಅನ್ನೋದು ಉಂಟಾಗುತ್ತೆ. ವರ್ಷ ಪೂರ್ತಿ ಶಿವ ಪಾರ್ವತಿಯರ ಅನುಗ್ರಹ ನಿಮ್ಮ ಜೊತೆಗಿರುತ್ತದೆ. ನಿಮ್ಮ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ಆರೋಗ್ಯ, ಕೌಟುಂಬಿಕ ಕಲಹಗಳು ಕ್ರಮೇಣ ದೂರವಾಗುತ್ತಾ ಹೋಗುತ್ತೆ. ಸಾಧ್ಯವಾದರೆ ಬಿಲ್ವಪತ್ರೆಯ ಎಲೆಗಳನ್ನು ಶಿವ ದೇವಾಲಯದಲ್ಲಿ ಶಿವಲಿಂಗಕ್ಕೆ ಅರ್ಪಿಸಿ. ಪಾರ್ವತಿ ದೇವಿಯ ದರ್ಶನ ಮಾಡಲು ಸಾಧ್ಯವಾಗದಿದ್ದರೆ ಏನು ಮಾಡಬೇಕು? ಸಾಕ್ಷಾತ್ ಶ್ರೀ ಚಾಮುಂಡೇಶ್ವರಿ ದೇವಿಯ ದರ್ಶನವನ್ನು ಕೂಡ ನೀವು ಮಾಡಿಕೊಳ್ಳಬಹುದು. ಈ ಒಂದು ಅಮಾವಾಸ್ಯೆ ಎಂದು ಪಿತೃಗಳ ಪ್ರೀತಿ ಹಾಗೂ ಅನುಗ್ರಹಕ್ಕೋಸ್ಕರ ಪಿತೃಗಳ ಹೆಸರನ್ನು ಹೇಳಿ ದೈವ ವೃಕ್ಷಗಳಿಗೆ ಹಾಗೂ ಮೂಕ ಪ್ರಾಣಿಗಳಿಗೆ ಜಲವನ್ನು ಅರ್ಪಿಸಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಇಡಬೇಕು. ಇದರಿಂದ ಪಿತೃದೋಷ ಹಾಗೂ ಶಾಪದ ತೀವ್ರತೆ ಅನ್ನೋದು ಶೀಘ್ರವಾಗಿ ಕಡಿಮೆಯಾಗುತ್ತದೆ. ಮನೆಯ ಬಾಗಿಲಿಗೆ ಒಂದು ನಿಂಬೆ ಹಣ್ಣಿನಿಂದ ಇಳಿ ಅಥವಾ ದೃಷ್ಟಿಯನ್ನು ತೆಗೆದು ಆ ನಿಂಬೆ ಹಣ್ಣನ್ನು ನಿಮ್ಮ ಎಡಗಾಲಿನಿಂದ ತುಳಿದು ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಅಥವಾ ಕಸಕ್ಕೆ ಎಸೆಯಬೇಕಾಗುತ್ತದೆ. ಮನೆಗೆ ಒಂದು ತಿಂಗಳಿನಿಂದ ಇರುವಂತಹ ಎಲ್ಲ ದಾರಿದ್ರ್ಯ ದೋಷಗಳು, ದೃಷ್ಟಿದೋಷಗಳು ಈ ಒಂದು ನಿಂಬೆ ಹಣ್ಣಿನ ತಂತ್ರದಿಂದ ಪರಿಹಾರವಾಗುತ್ತೆ. ನೋಡಿದ್ರಲ್ಲ, ಪವಿತ್ರ ನದಿ ಸ್ನಾನ ಈ ಅಮಾವಾಸ್ಯೆಯ ದಿನ ಸೂರ್ಯೋದಯಕ್ಕೂ ಮುನ್ನ ಎದ್ದು ತೀರ್ಥಕ್ಷೇತ್ರಗಳಲ್ಲಿ ಅಥವಾ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ಸಂಪ್ರದಾಯವಿದೆ. ಒಂದು ವೇಳೆ ನಿಮಗೆ ಪವಿತ್ರ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲೇ ಸ್ನಾನ ಮಾಡುವ ನೀರಿಗೆ ಗಂಗಾ ಜಲವನ್ನು ಅಥವಾ ಗೋಮೂತ್ರವನ್ನು ಹಾಕಿ ಸ್ನಾನ ಮಾಡಬಹುದು.
ದಾನ ಮಾಡಿ. ಇಡೀ ದಿನ ಉಪವಾಸ ಅಥವಾ ವ್ರತವನ್ನು ಮಾಡುವುದರ ಜೊತೆಗೆ ನಿಮ್ಮ ಭಕ್ತಿಗನುಗುಣವಾಗಿ ಪೂಜೆ ಮತ್ತು ದಾನ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಈ ದಿನ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಅಸಹಾಯಕರಿಗೆ ದಾನ ಮಾಡಿ. ಇದು ನಿಮಗೆ ಪುಣ್ಯ ಫಲವನ್ನು ಕರುಣಿಸುತ್ತದೆ. ಮನೆಯ ಶುದ್ಧೀಕರಣ. ಈ ಅಮಾವಾಸ್ಯೆಯ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿದ ನಂತರ ಇಡೀ ಮನೆಯನ್ನು ಗುಡಿಸಿ ಶುದ್ಧ ಮಾಡಬೇಕು. ನಂತರ ಗಂಗಾಜಲ ಅಥವಾ ಗೋಮೂತ್ರವನ್ನು ಮನೆಯೆಲ್ಲ ಸಿಂಪಡಿಸಬೇಕು. ಇದು ಮನೆಯನ್ನು ಶುದ್ಧ ಮಾಡುವ ಕ್ರಿಯೆಯಾಗಿದ್ದು ವ್ರತ ಭಾವನೆಯನ್ನು ನೀಡುತ್ತದೆ. ಮರಕ್ಕೆ ಪ್ರದಕ್ಷಿಣೆ. ಈ ಅಮಾವಾಸ್ಯೆಯ ದಿನ ಮುಂಜಾನೆಯೇ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ. ಅರಳಿ ಮತ್ತು ಆಲದ ಮರಕ್ಕೆ ಅಥವಾ ದಾರವನ್ನು ಸುತ್ತಿ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ. ಬಳಿಕ ಮರದ ಬಳಿ ದೀಪವನ್ನು ಬೆಳಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅದು ನಿಮ್ಮ ಮನೆತನದ ಬಡತನವನ್ನು ತೊಡೆದು ಹಾಕುತ್ತದೆ. ಮೌನವ್ರತ. ಇದರ ನಂತರ ನಿಮ್ಮ ನಂಬಿಕೆಯ ಪ್ರಕಾರ ದಾನ ಮಾಡಿ. ಅಮಾವಾಸ್ಯೆಯ ದಿನ ಸ್ನಾನ ಮಾಡಿ ಮೌನವ್ರತವನ್ನು ಆಚರಿಸಿ ದಾನ ಮಾಡಿದರೆ ಸಾವಿರ ಗೋವನ್ನು ದಾನ ಮಾಡಿದಷ್ಟೇ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಕೆಲಸವನ್ನು ತಪ್ಪದೆ ಮಾಡಿ. ಈ ಕೆಲಸವನ್ನು ಮಾಡದಿರಿ. ಈ ಅಮಾವಾಸ್ಯೆಯ ದಿನದಂದು ನೀವು ಪ್ರತೀಕಾರದ ಆಹಾರವಾದ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಮಾಂಸಾಹಾರದಂತಹ ಆಹಾರ ಪದಾರ್ಥಗಳಿಂದ ದೂರವಿರಿ. ಯಾವುದೇ ರೀತಿಯ ಅಮಲು ಪದಾರ್ಥವನ್ನು ಕೂಡ ಸೇವಿಸಬಾರದು. ಈ ದಿನ ವ್ರತದೊಂದಿಗೆ ಬ್ರಹ್ಮಚರ್ಯವನ್ನು ಕೂಡ ಅನುಸರಿಸಬೇಕು. ಹಣದ ವ್ಯವಹಾರ ತಪ್ಪಿಸಿ. ಈ ಅಮಾವಾಸ್ಯೆಯ ದಿನದಂದು ನೀವು ಯಾರಿಂದಲೂ ಹಣವನ್ನು ಸಾಲವಾಗಿ ಪಡೆದುಕೊಳ್ಳಬಾರದು ಮತ್ತು ಈ ದಿನ ಯಾರಿಗೂ ಕೂಡ ಸಾಲವಾಗಿ ಹಣವನ್ನು ನೀಡಬಾರದು. ಈ ತಪ್ಪನ್ನು ನೀವು ಮಾಡಿದರೆ ಖಂಡಿತ ಜೀವನದಲ್ಲಿ ಹಣದ ಸಮಸ್ಯೆಗಳನ್ನು ಎದುರಿಸುವಿರಿ. ಹಾಗೂ ಈ ದಿನ ನೀವು ಹೊಸ ವಸ್ತುಗಳನ್ನು ಖರೀದಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇವುಗಳಿಗೆ ಆಹಾರ ನೀಡಿ. ಈ ಅಮಾವಾಸ್ಯೆಯ ದಿನ ಹಸು, ನಾಯಿ ಮತ್ತು ಕಾಗೆಗಳಿಗೆ ಆಹಾರವನ್ನು ನೀಡಬೇಕು. ಅರಳಿ ಮರಕ್ಕೆ ಹಸಿ ಹಾಲನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಈ ದಿನ ನೀವು ಕಪ್ಪು ಎಳ್ಳನ್ನು ದಾನ ಮಾಡಿ ಮತ್ತು ಮುಸ್ಸಂಜೆಯಾಗುತ್ತಿದ್ದಂತೆ ಮನೆಯ ಹೊರಗೆ ದೀಪವನ್ನು ಹಚ್ಚಿಡಿ. ಈ ಅಮಾವಾಸ್ಯೆ ದಿನ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದೇವೆ. ಇಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ನಿಮ್ಮ ಮನೆ ದೇವರ ಅಥವಾ ಇಷ್ಟದೇವರ ಹೆಸರನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.